ಧರ್ಮಸ್ಥಳ ಉಳಿವಿಗಾಗಿ ಧರ್ಮಯುದ್ಧ. ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನಲ್ಲಿ ಧರ್ಮಸ್ಥಳದಲ್ಲಿ ಆಗುತ್ತಿರುವ ಅನ್ಯಾಯದ ಬಗ್ಗೆ ಬಿಜೆಪಿ ಪಕ್ಷದಿಂದ ಪ್ರತಿಭಟನೆ ಮಾಡಲಾಯಿತು. ಧರ್ಮಸ್ಥಳದಲ್ಲಿ ನಡೆಯುತ್ತಿರುವ ಆರೋಪಗಳು ಇದು ಒಂದು ಷಡ್ಯಂತ್ರ ರಚಿಸಿದ ಕಾಂಗ್ರೆಸ್ ಸರ್ಕಾರ. ಸಚಿವ ಈಶ್ವರ್ ಖಂಡ್ರೆ ಅದೆಷ್ಟೋ ಬಾರಿ ತಮ್ಮ ಕುಟುಂಬದೊಂದಿಗೆ ಧರ್ಮಸ್ಥಳಕ್ಕೆ ಹೋಗಿ ದರ್ಶನ ಮಾಡಿದ್ದರೆ, ಆದರೂ ಕೂಡ ಇವಾಗ ನಡೆಯುತ್ತಿರುವ ಆರೋಪದ ಬಗ್ಗೆ ಬಾಯಿ ಬಿಟ್ಟಿಲ್ಲ. ಯಾಕೆ ಅಲ್ಲಿ ಹೋಗಿ ಮಂಜುನಾಥನ ದರ್ಶನ ಪಡೆಯೋದು ಗೊತ್ತು, ಅಲ್ಲಿ ನಡೆಯುತ್ತಿರುವ ಷಡ್ಯಂತ್ರದ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ಧರ್ಮಸ್ಥಳ ಸಂಘದಿಂದ ನಿಮಗೆ ಸಾಲ ಕೊಟ್ಟಿದ್ದಾರೆ ಅವರೇ, ಇಲ್ಲ ಅಂದ್ರೆ ನಿಮಗೆ ಏನೂ ಸಿಗೋದಿಲ್ಲ, ನೀವು ಅರ್ಥ ಮಾಡಿಕೊಳ್ಳಿ. ಡಾ. ವೀರೇಂದ್ರ ಹೆಗ್ಗಡೆ ಅವರ ವಿರುದ್ಧ ಕಾಂಗ್ರೆಸ್ ಸರ್ಕಾರ ಷಡ್ಯಂತ್ರ ರಚಿಸಿದೆ, ನೀವು ಯಾರೂ ಭಯ ಪಡಬೇಕಾಗಿಲ್ಲ ಎಂದು ಜನರಿಗೆ ಇವತ್ತು ನಡೆದ ಪ್ರತಿಭಟನೆಯಲ್ಲಿ ಬಿಜೆಪಿಯ ಮಾಜಿ ಶಾಸಕ ಪ್ರಕಾಶ್ ಖಂಡ್ರೆ ಹೇಳಿದರು. ಈ ಒಂದು ಪ್ರತಿಭಟನೆಯಲ್ಲಿ ಮಾಜಿ ಶಾಸಕ ಪ್ರಕಾಶ್ ಖಂಡ್ರೆ, ಬಿಜೆಪಿ ಪಕ್ಷದ ತಾಲೂಕಿನ ಅಧ್ಯಕ್ಷ ವೀರಣ್ಣ ಕಾರಬರಿ, ಜಿಲ್ಲಾ ಮೋರ್ಚಾ ಜನರಲ್ ಸೆಕ್ರೆಟರಿ ಕೆಡಿ ಗಣೇಶ, ಮಾರುತಿ ಪಂಡರಿ, ಬಿಜೆಪಿಯ ಮುಖಂಡರು ಮತ್ತು ಮತ್ತಿತರರು ಭಾಗಿಯಾಗಿದ್ದರು.
ಸರ್ಕಾರ ಅಧಿಕಾರಕ್ಕೆ ಬಂತು, ಬಾಲ್ಕಿದವರು DCC ಬ್ಯಾಂಕಿನವರು ಅಧ್ಯಕ್ಷ ಆದರು. ಇವತ್ತು 1 ರೂಪಾಯಿ ಒಂದು ಹೆಣ್ಮಕ್ಳಿಗೆ ಒಂದು DCC ಬ್ಯಾಂಕಿಂದ ಏನಾಗಿ ಸಿಗ್ಲತ್ತೇನೋ? DCC ಬ್ಯಾಂಕಿಂದ ಯಾವ್ದಾರ ಲೋನ್ ಸ್ವಸಹಾಯ ಸಂಘದವ್ರಿಗೆ ಸಿಗ್ಲತ್ತವನು? ಬಂದ್ ಆಗ್ಲತ್ತಾವ. ಇದು ಬಹಳ ದೊಡ್ಡ ಷಡ್ಯಂತ್ರ, ಕಾಂಗ್ರೆಸ್ ಷಡ್ಯಂತ್ರ ಇದೆ. ಇದು ಬಹಳ ದೊಡ್ಡ. ಇದು ಧರ್ಮಸ್ಥಳಕ್ಕೂ ಹಿಂಗೆ ಮುಚ್ಚಬೇಕಂತ ಕಾಂಗ್ರೆಸ್ ಸರ್ಕಾರದ ಒಂದು ಷಡ್ಯಂತ್ರ ನಡ್ತಾ ಇದೆ. ತಾವೆಲ್ಲರೂ ನಮ್ಮ ತಾಯಂದಿರಿಗೆ ಕಾಲಿಗೆ ವಿನಂತಿ ಮಾಡ್ತೀನಿ, ಕಾಲಿಗೆ ಬಿದ್ದಿ ಈ ಹೋರಾಟಕ್ಕೆ ನಮಗಿಂತನೂ ಹೆಚ್ಚಿಗೆ ತಾವು ಪ್ರತಿ ಮನೆ ಮನೆಗೆ ಹೋಗಿ ನಮ್ಮ ಸ್ವಸಹಾಯ ಸಂಘ ಬಂದ್ ಆಗ್ಯದ, ಅದಕ್ಕೆ ಕಾಂಗ್ರೆಸ್ ಅವರ ಕಾರಣ. ಇವತ್ತು ಧರ್ಮಸ್ಥಳದ ಸಂಘನೂ ಕೂಡ ಬಂದ್ ಮಾಡ್ಸಕ ಕಾಂಗ್ರೆಸ್ ಅವರೇ ಕಾರಣ ಅಂತ ಹೇಳಿ ಮನೆ ಮನೆಗೆ ಹೇಳೋ ಕೆಲಸ ನಿಮ್ದಿದೆ ತಾಯಂದ್ರೆ. ಯಾಕಂದ್ರ ಹಿಂದೂ ಅಭಿಮಾನಿಗಳು ಬರೀ ಬಿಜೆಪಿದಾಗ ಅಂತಿಲ್ಲ, ಕಾಂಗ್ರೆಸ್ದಾಗ ಇದ್ರು, ಕಾಂಗ್ರೆಸ್ದಾಗ ಹೊರ ಅವ್ರು ಕಾಂಗ್ರೆಸ್ದಾಗ ಇದ್ದಾಗ ಅವರು ಅವ್ರದೇ ಸರ್ಕಾರ. ಒಂದು ಮಂತ್ರಿ ದಿನೇಶ್ ಗುಂಡೂರಾವ್ ಹೇಳ್ತಾರ, ಇದು ಒಂದು ಷಡ್ಯಂತ್ರ ಇದೆ, ಇದು ನಮ್ಮ ಸರ್ಕಾರ ಎಲ್ಲೋ ನಮ್ಮ ಹಿಂದೂಗಳಿಗೆ ಡಿಸ್ಟರ್ಬ್ ಮಾಡತ್ತು ಅಂತ ಹೇಳಕ ಎಗತ್ತ ನಮ್ಮ ದೇಶದ ನೆಚ್ಚಿನ ಪ್ರಧಾನ ಮಂತ್ರಿಗಳು ಮತ್ತ ಅಮಿತ್ ಶಾ ಅವರು, ಯೋಗಿ ಅವ್ರ ಜೊತೆಲಿ ಎಲ್ಲೋ ಮುಸ್ಲಿಂ ವೋಟ್ ಬ್ಯಾಂಕ್ ಅವ್ರ ಕಡೆ ಒಲವು ಆಗ್ತಾ ಇದೆ ಅಂತ ಗೊತ್ತಾದಾಗ ಈ ಮೊನ್ನೆ ಮತ್ತ ನಮ್ಮ ಮೈಸೂರು ಇದ್ರದ್ದು ಉದ್ಘಾಟನೆ ದಸರಾ ಮುಸ್ಲಿಂ ಬಾನು ಮುಸ್ತಾಫ್ ಅವರಿಗೆ ಹಾಗೆ ಉದ್ಘಾಟನೆ ಮಾಡ ಮತ್ತೆ ಕಾಂಟ್ರವರ್ಸಿ ಆಗ್ಬೇಕು, ಮತ್ತೆ ಹಿಂದೂ ಮುಸ್ಲಿಂ ಜಗಳ ಆಗ್ಬೇಕು, ಇದೊಂದು ಕಾಂಟ್ರವರ್ಸಿ ಮಾಡಾಕ ಬರೀ ಕಾಂಗ್ರೆಸ್ದವರು ಮುಂದಾಗಿದ್ದಾರೆ. ಯಾಕಂದ್ರೆ ನಾವು ಕೂಡ ಅಲ್ಲಿ ಬಹಳಷ್ಟು ವರ್ಷ ದಿನವರಿದ್ದೆವು. ತಾವು ದಯವಿಟ್ಟು ತಾಯಂದಿರಿಗೆ ಒಂದು ವಿನಂತಿ ಇದೆ, ಅವ್ರ ಸರ್ಕಾರದವರೇ ಅವ್ರಿಗೆ ವಿರೋಧ ಮಾಡ್ತಾ ಇದಾರ, ಮತ್ ನಾವ್ ಯಾಕೆ ಮಾಡಬಾರ್ದು ಅಂತ ಹೇಳಿ ತಮ್ಗೆಲ್ಲರಿಗೂ ಒಂದು ಕಾಲಿಗೆ ವಿನಂತಿ ಬಿದ್ದು ಮಾಡ್ತೀನಿ. ತಾವ್ ಯಾವ್ದು 2000 ರೂಪಾಯಿ ಇವತ್ತಿರ್ತಾವ, ನಾಳೆ ಹೋಗ್ತಾವ್ರೆ. ಈ ಕಡೆ 2000 ಕೊಡ್ಲತ್ತಾವ, ಈ ಕಡೆ 4000 ನಮ್ ಗಂಡಸೂರಿಂದ ಕಿತ್ಕೊಲತ್ತಾವ.
ತಪ್ಪು ತಿಳ್ಕೋಬೇಡ್ರಿ. 2000 ರೂಪಾಯಿ ಅದು ನಿಮ್ಮ ಉಪ್ಪಿಗೆ ಸಾಕಾಗಲ್ಲ. ಈಗ 4000 ಅವು ಬಿ ಬಂದ್ ಆಗ್ಯಾವ. ಲಕ್ಷ್ಮೀ ಹೆಬ್ಬಾಳ್ಕರ್ ಆಕ್ಸಿಡೆಂಟ್ ಆಗಿರೋದು ಅದು ಬಿ ಬಂದ್. ಅದು ಸಲುವಾಗಿ ದಯವಿಟ್ಟು ತಾವು ಒಂದು ವಿನಂತಿ ಮಾಡ್ತೀನಿ, ಇದು ಪ್ರತಿಭಟನೆ ನಿಮ್ ಸಲಕದ ಮನೆ ಮನೆಗೆ ಹೋಗಿ ಹೇಳ್ಬೇಕು. ಧರ್ಮಸ್ಥಳ ಮುಚ್ಲಾಕ ಇದು ಬಹಳ ದೊಡ್ಡ ಸರತ್ತೆ ಕಾಂಗ್ರೆಸ್ ಅವ್ರು ಮಾಡತ್ತಾರ. ಧರ್ಮಸ್ಥಳ ಸಂಘ ಮುಚ್ಲಾಕ ಅವರು ಒಂದು ಬಹಳಷ್ಟು ದೊಡ್ಡ ಒಂದು ಷಡ್ಯಂತ್ರ, ಒಂದು ಷಡ್ಯಂತ್ರ ಮಾಡ್ತಾ ಇದಾರ. ತಾವು ದಯವಿಟ್ಟು ಇದಕ್ಕೆ ಯಾರು ಬಲಿ ಪಡಲ್ದಂಗ. ಯಾಕಂದ್ರ ಹಿಂದೂ ವಿರೋಧಿ ಈ ಸರ್ಕಾರ, ಸಿದ್ದರಾಮಯ್ಯ ಅಂದ್ರೆ ಹಿಂದೂ ವಿರೋಧಿ. ಅವ್ರು ಬರೇ ಮುಸ್ಲಿಂ ಅವರು ಅದು ಇದು ಕಾಂಟ್ರವರ್ಸಿ ಮಾಡಿ ರಾಜಕೀಯ ತಂದಿ ಒಂದು ಯಾವತ್ನು ಸಿದ್ದರಾಮಯ್ಯ ಅವರಿಗೆ ಮಾಡುವಂತ ಕೆಲಸ ಇದೇ ಇದೆ. ಅದ್ರ ಸಲುವಾಗಿ ತಮ್ಮ ದಯವಿಟ್ಟು ನಾ ಒಂದು ವಿನಂತಿ ಮಾಡ್ತೀನಿ ನಮ್ಮ ತಾಲೂಕಾ ಅಧ್ಯಕ್ಷರಿಗೆ, ಇದು ಪ್ರತಿಭಟನೆ ಹುಬ್ಬಳ್ಳಿ ಮಟ್ಟದಾಗ, ಗ್ರಾಮ ಮಟ್ಟದಾಗ ನಾವು ಕೂಡ ಇದು ನಾವು ನಮ್ಮ ಪಕ್ಷದಿಂದ ಮಾಡ್ಬೇಕಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮತ್ತು ನಮ್ಮ ಹಿಂದೂ ಹೋರಾಟಗಾರರಂತ ನಮ್ಮ ಶಿವ ಲೋಖಂಡೆ ಅವರೇ ಮತ್ತು ST Morcha ಜಿಲ್ಲಾ ಜನರಲ್ ಸೆಕ್ರೆಟರಿ ಗಣೇಶ್ ಅವರೇ, SC Morcha ಜಿಲ್ಲಾ ಜನರಲ್ ಸೆಕ್ರೆಟರಿ ನಮ್ಮ ಜೈಭೀಮ್ ಅವರೇ ಮತ್ತು ವಿಶೇಷವಾಗಿ APMC ಏನದ ಮಾಜಿ ಅಧ್ಯಕ್ಷರಾದ ನಮ್ಮ ಅಶೋಕ್ ಪ್ರಕೋಷ್ಠ ಏನದ ಸಂಚಾಲಕ ಅಶೋಕ್ ಪಾಟೀಲ್ ಅವರೇ, ಪ್ರಕೋಷ್ಠ ಸಹ ಸಂಚಾಲಕರ ಜಿಲ್ಲೆಯಲ್ಲಿನ ಎಲ್ಲ ಸಂಚಾಲಕರು ಉಸ್ತುವಾರಿಗಳಾದಂತ ನಮ್ಮ ವೆಂಕಟ್ ಲಾಳೆ ಅವರೇ, ಸಂಚಾಲಕರಾದಂತ ನಮ್ಮ ಚಂದು ಬಳತೆ ಅವರೇ ಮತ್ತು ಉಪಸ್ಥಿತಿ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಪದಾಧಿಕಾರಿಗಳೇ ಮತ್ತು ಈ ಒಂದು ಹೋರಾಟಕ್ಕೆ ಆಗಮಿಸಿದ ಎಲ್ಲ ಸಹೋದರ ಸಹೋದರಿಯರೇ ಮತ್ತು ಧರ್ಮಸ್ಥಳದ ಈ ಒಂದು ಸಂಘಟನೆ ಏನದ ಈ ತರ ಒಂದೇ ಬಾಲ್ಕಿನಲ್ಲಿ ಒಂದು ಸ್ಥಳದ ಒಂದು ಈ ಎಲ್ಲ ಏನದ ಕಾರ್ಯಗಳ ಚಟುವಟಿಕೆ ನಡೆಸಿದಂತ ಎಲ್ಲ ನಮ್ಮ ಸಹೋದರಿಯರೇ, ಇವತ್ತ ವೀರೇಂದ್ರ ಹೆಗ್ಗಡೆ ಅವರು ಬಹಳ ದೊಡ್ಡ ಏನದ ಧರ್ಮ ಏನದ ಒಂದು ಪ್ರಸಾರಕರು. ಮಂಜುನಾಥನ ಸ್ವಾಮಿ ಏನದ ಆ ಒಂದು ಧರ್ಮ ಏನದ ಆ ಒಂದು ಮಂಜುನಾಥ ದೇವರದೇನದ ಧರ್ಮಸ್ಥಳ ನೋಡ್ಕೊತಾ ಇದ್ದಾರ. ಅದು ಪರಂಪರೆಯಿಂದ ನಡೀತಾ ಇದೆ. ಇವತ್ತು ಯಾರು कोई भी अगर कसम खाना है तो धर्मस्थल मंजुनाथ के ऊपर कसम खाते हैं, क्योंकि उतना पावरफुल भगवान है। तो कुछ कांग्रेस के लोग, कांग्रेस सरकार और ये जो एड़पंथी जो लेफ्टिस्ट है, ये सभी मिलके धर्मस्थल को जो भगवान का जो शक्ति को कम करने का कोशिश करने का काम करे। धर्मस्थल का जो धर्माधिकारी वीरेंद्र हेगड़े को भी उनके नाम पे कलंक लाना, उनका फैमिली के नाम पे कलंक लाना उनके प्रयत्न से चल रहा है। खाली ये धर्मस्थल को नहीं, शबरीमले को करे, अयप्पा स्वामी का, तिरुपति का लड्डू को भी क्या उन्होंने अपवित्र करने का कोशिश की, तिरुपति भगवान को उन्होंने अपवित्र करने का कोशिश करे। ऐसा सभी बड़े बड़े जो हिंदू क्या है देवस्थान है, जो भगवान है, और शनिमात को में करे, ऐसा बहुत कुछ क्या है, एक एक टीम है, उसको कांग्रेस सरकार सपोर्ट कर रहा है। कांग्रेस खाली अभी अभी हमारे क्या अभी नेता लोग जो बात करें, हमारे देश में हमारे राज्य में ऐसा हिंदू मुस्लिम का झगड़ा लगाना और हिंदुओं को क्या है कमजोर करना, ये उनका मेन उद्देश्य है। खाली वोट बैंक के वास्ते ऐसा कोशिश कर रहे हैं। वो भी हमने क्या है अभी तहसीलदार को मेमोरेंडम दिए है और तहसीलदार के साथ मैं बात भी किया हूँ, कोर्ट का आदेश उन्होंने भी देखे हैं और AW जो पीडब्ल्यूडी उन्होंने भी क्या वो कोर्ट आर्डर देखे हैं। उसके वास्ते अभी तहसीलदार को मेमोरेंडम, दोनों मेमोरेंडम दी के, एक मेमोरेंडम धर्मस्थल का क्या
ರಾಜ್ಯಪಾಲರು, ಕರ್ನಾಟಕ ಸರ್ಕಾರ, ರಾಜಭವನ, ಬೆಂಗಳೂರು. ಈ ಒಂದು ಅರ್ಜಿಯನ್ನು ಮಾನ್ಯ ತಹಸೀಲ್ದಾರರ ಮೂಲಕ ಮನವಿ ಪತ್ರ ರವಾನೆ ಮಾಡ್ತಾ ಇದ್ದೀವಿ. ವಿಷಯ: ಪುಣ್ಯಭೂಮಿ ಧರ್ಮಸ್ಥಳದ ಪಾವಿತ್ರ್ಯಕ್ಕೆ ಕಳಂಕ ಹಚ್ಚಿ ಹಿಂದೂಗಳ ಭಾವನೆಗೆ ಧಕ್ಕೆ ತರುವ ಷಡ್ಯಂತ್ರ ರೂಪಿಸಿದ ಸಮಾಜ ವಿರೋಧಿ, ದೇಶ ವಿರೋಧಿಗಳ ಜಾಲದ ಪತ್ತೆಗಾಗಿ ಪ್ರಕರಣದ ತನಿಖೆ ರಾಷ್ಟ್ರೀಯ ತನಿಖಾ ದಳಕ್ಕೆ NIA ಇದಕ್ಕೆ ವಹಿಸಲು ಕೋರಿ ಈ ಮನವಿ ಪತ್ರ ಕೊಡ್ತಾ ಇದ್ದೀವಿ. ಎಲ್ಲರೂ ಈ ವಿಷಯ ಬಗ್ಗೆ ಮಾತಾಡಿದ್ವಿ. ಪೂರ್ತಿ ಸಾರಾಂಶದ ಒಳಗಡೆ ಇದೆ, ಸಬ್ಜೆಕ್ಟ್ ಏನಿದೆ ಅಂತಕ್ಕಂಥ ಮಾತನ್ನು ಮಾತ್ರ ಹೇಳಿ, ಇವಾಗ ನಮ್ಮ ಮಾನ್ಯ ಕ್ಷೇತ್ರ ನಾಯಕರು ನಾವು ಎಲ್ಲರೂ ಸೇರಿ ಮಾನ್ಯ ತಹಸೀಲ್ದಾರರಿಗೆ ತಮ್ಮೆಲ್ಲರ ಪರವಾಗಿ, ಭಾಲ್ಕಿ ಕ್ಷೇತ್ರದ ಪರವಾಗಿ, ಭಾಲ್ಕಿ ತಾಲೂಕಿನ ಪರವಾಗಿ ಆ ಪುಣ್ಯ ಕ್ಷೇತ್ರದಲ್ಲಿ ಯಾರ್ಯಾರು ಷಡ್ಯಂತ್ರ ಮಾಡಿದಾರೋ ಅವರನ್ನೆಲ್ಲರನ್ನು ಸದೆಬಡಿದು ಅವರಿಗೆ ಕಠಿಣ ಶಿಕ್ಷೆ ಕೊಡಿಸಬೇಕಂತೇಳಿ ಮನವಿ ಪತ್ರ ಮಾನ್ಯ ತಹಸೀಲ್ದಾರ್ ಮುಖಾಂತರ ರಾಜ್ಯಪಾಲರಿಗೆ ರವಾನಿಸ್ತಾ ಇದ್ದೀವಿ. ತಹಸೀಲ್ದಾರ್ ಮನವಿ ಪತ್ರ ಸ್ವೀಕಾರ ಮಾಡಬೇಕಾಗಿ ವಿನಂತಿ. ಕ್ಷೇತ್ರ ನಾಯಕರು ಪ್ರಕಾಶ್ ಖಂಡ್ರೆ ಅವರು ಕೂಡ ಇದನ್ನು ಹಸ್ತಾಂತರ ಮಾಡಬೇಕು.
ಆಯ್ತು, ಅದು ಆಯ್ತು ಸರ್, ಎಕ್ಸ್ಪ್ಲೇನ್ ಮಾಡ್ರಿ ಜರ.
कांग्रेस सरकार का, कांग्रेस सरकार का, ईश्वर खंड्रे का।
है वो गलती बराबर सजा मिलता है। मंजुनाथ भगवान कांग्रेस सरकार को कर्नाटक का बराबर ये सरकार गिराता है, डूबता है। और ईश्वर जी आप गलत स्टेटमेंट किए, आपका मंत्री भी जाता है। ऐसा जाके दर्शन करते, वीरेंद्र हेगड़े जी का दर्शन करते हैं, मंजुनाथ का दर्शन करते हैं, और इधर आके क्या है उसके ऊपर आओ क्या SIT करने का वो सभी सपोर्ट करते हैं। आप विरोध करना था, ये जो एक नहीं 15-15 जो उन्होंने गड़ा खोदे हैं, विरोध करना था। मैं भी वहां का भक्त हूँ, मैं जाता हूँ, मैं बीवी बच्चे के साथ गया हूँ। ये जो खोद रहे हैं, एक दो देखे हैं बस, अब तीसरा मत खोदो बोलने का वो काम धर्म के ऊपर जो रखे उनका काम है। उसके वास्ते मैं सभी कांग्रेस के सरकार और मंत्रियों को ये सभी जो काम गलती कर रहे हैं, गलती का सजा बराबर मिलता बोल के आप सब लोग हिंदू धर्म के वास्ते एक रहना, एक होके हम लड़ना बोल के मैं बातें समाप्त करता हूँ। जय हिंद, जय कर्नाटक, और मेकर ने विशेष तौर पर।
ಸಾಕಷ್ಟು ಪ್ರಕರಣಗಳನ್ನು ಇವಾಗ ಬರ್ತಾ ಇದೆ. ಪ್ರತಿಭಟನೆ ನಡೀತಿದೆ ಧರ್ಮಸ್ಥಳ ಪ್ರಕರಣ, ಅದಕ್ಕೆ ನಿಮ್ಮ
ಧರ್ಮಸ್ಥಳ ಒಂದೇ ಇಲ್ಲ, ಅವರೆಲ್ಲ ಇವನ್ ತಿರುಪತಿನೂ ಅಲ್ಲಿ ಕಾಂಗ್ರೆಸ್ ಸಪೋರ್ಟೆಡ್ ಸರ್ಕಾರ ಹಾಗೆ ಮಾಡ್ತೀವಿ, ಶಬರಿಮಲೆಗೂ ಹಾಗೆ ಮಾಡ್ತೀವಿ. ಈ ಥರ ಎಲ್ಲ ಕಡೆ ಏನದ ಈ ಕಾಂಗ್ರೆಸ್ನವರು ಹಿಂದೂ ಧರ್ಮದ ಎಲ್ಲಿ ಶಕ್ತಿಪೀಠಗಳು ಅವಾಗೆಲ್ಲ ಕಮ್ಜೋರ್ ಮಾಡ್ಬೇಕು, ಜನರ ವಿಶ್ವಾಸ ಏನದ ಶ್ರದ್ಧಾ ಕಡಿಮೆ ಮಾಡಿಸ್ಬೇಕು, ಈ ಥರ ಅವ್ರ ಷಡ್ಯಂತ್ರ ಇದೆ. ಆ ಷಡ್ಯಂತ್ರ ಏನದ ನಾವೆಲ್ಲ ಒಗ್ಗಟ್ಟಾಗಿ ಒಂದಾಗಿ ಹೋರಾಡಬೇಕಾಗ್ತದೆ. ಹಿಂದೂ ಧರ್ಮಕ್ಕೆ ಆದಷ್ಟು ಏನದ ಕಮ್ಜೋರ್ ಮಾಡೋಂಥ ಕೆಲಸ ಕಾಂಗ್ರೆಸ್ದವ್ರು 60 ವರ್ಷ ಹಿಡಿದು ಮಾಡತ್ತಾರೆ, ಈಗ ಮುಂದೂ ಮಾಡಕ್ಕೆ ಅವ್ರು ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಹೋರಾಟ ಮಾಡಬೇಕಾಗ್ತದೆ.
ಇದರಿಂದ ಯಾರು ಷಡ್ಯಂತ್ರ ಹೂಡಿದ್ದಾರೆ?
ಷಡ್ಯಂತ್ರ ನೋಡ್ರಿ, SIT ಯಾವಾಗ ಅವ್ರು ಫಿಕ್ಸ್ ಮಾಡಿದಾರೆ, SIT ಸರ್ಕಾರ ಮಾಡ್ತದೆ. ಯಾವಾಗ SIT ಏನದ ಸರ್ಕಾರ ಮಾಡಿದ ನಂತರ ಒಂದಿಲ್ಲ ಎರಡು ಏನೋ ತೆಗ್ದು ನೀವು ನೋಡ್ಬೋದು. ನೀವು 14 15 ತಗ್ಗು 20 20 ಫೀಟು ಮತ್ತು ತಗ್ಗು ನೋಡೋ ಸಲಕ್ಕೆ ಒಂದು ಮಷಿನ್ ಇಷ್ಟು ಹಣ ಇಷ್ಟು ಎಫರ್ಟು ಇದು ದೊರೆತಿದ್ದಿಲ್ಲ. ಇದು ಏನಾರ ಮಾಡಬೇಕು ಧರ್ಮಸ್ಥಳಕ್ಕೆ ಮತ್ತು ವೀರೇಂದ್ರ ಹೆಗ್ಡೆ ಅವರು ಅವ್ರದ್ದೇನದ ಪೂರ ಕುಟುಂಬಕ್ಕೆ ಅಲ್ಲೆಲ್ಲ ಆಡಳಿತ ಮಂಡಳಿಯವ್ರಿಗೆ ತೊಂದರೆ ಕೊಡ್ಬೇಕು, ಅವ್ರಿಗೆ ಎದರ ಸಿಕ್ಕಿ ಹಾಕ್ಬೇಕು, ಫಾಲ್ಸ್ ಕೇಸ್ನಲ್ಲಿ ಸಿಕ್ಕಿ ಹಾಕಿ ಅವ್ರಿಗೆ ಹರಾಸ್ಮೆಂಟ್ ಮಾಡ್ಬೇಕು. ಈ ಥರ ನಾವು ಷಡ್ಯಂತ್ರ ಇತ್ತು. ಆದ್ರೆ ಜನ ತಿಳ್ಕೊಂಡಿದಾರ. ಇಡೀ ಕರ್ನಾಟಕ ಒಂದು ಏನದ ಒಂದು ಮನ್ಸಲ್ಲಿ ಒಂದು ಅವಾಜಿಂದ ಏನದ ಸರ್ಕಾರ ವಿರುದ್ಧ ಇವತ್ತು ಎದ್ದು ನಿಂತದ. ಸರ್ಕಾರ ಏನದ ಇದಕ್ಕೆ ಎಚ್ಚೆತ್ಕೊಂಡು ಸರಿಯಾಗಿ ಏನದ ಕ್ರಮ ತಗೊಂಡ್ರೆ ಸರಿಯಾಗಿದೆ. ಇಲ್ಲಿ ಹೋದ್ರ 100% ಏನದ ಸರ್ಕಾರದ ಏನದ ಈಗ ಬೀಳಂತ ಚಾನ್ಸಸ್ ಮಂಜುನಾಥ್ ಆಶೀರ್ವಾದದಿಂದ ಸರ್ಕಾರ ಏನದ ಮುಂದೆ ಜನವರಿನಲ್ಲಿ ಹೋಗ್ತದ ಅಂತ ನನಗೆ ಅನಿಸ್ತದೆ.
ಸರ್, ಗೋಡೆಗಳು ಸಿಗ್ತಾ ಇದೆ ಅಂತ ತನಿಖೆ ಆಗ್ತಾ ಇದೆ.
ಒಂದು ಸುಳ್ಳು ಒಂದು ಬುರುಡೆ ತಂದಾರ, ಆ ಬುರುಡೆ ತಂದ್ರು ಯಾರ್ದೋ ಒಂದು ಮನುಷ್ಯನ ಬುರುಡೆ ಬಂತು, ಆ ಬುರುಡೆ ಎಲ್ಲಿ ಸಿಕ್ತು? ಆ ಬುರುಡೆ ಫಸ್ಟ್ ಎನ್ಕ್ವೈರಿ ಮಾಡಬೇಕು. ಆ ಬುರುಡೆ ಎನ್ಕ್ವೈರಿ ಮಾಡಲ್ದೆ ಆ ಬುರುಡೆ ತಗೊಂಡ್ ಓಡಾಡೋರು. ಈಗ ಗುರ್ತಾಗ್ಲತ್ತ ಆ ಬುರುಡೆ ಹೆಣ್ಣಿಂದ ಅಂತ ಹೇಳೋರು ಮೊದಲು, ಈಗ ಅದು ಗಂಡಿಂದದ ಅಂದ್ರೆ ಯಾರು ಕೊಲೆ ಮಾಡ್ತಂದಾರ ಇವರು, ಆ ಬುರುಡೆ ಬಂತ ಎಲ್ಲಿಂದು ಅದು ಬೇಕಲ್ಲ.